ನಮಸ್ಕಾರ, sudhimrudanga ನ್ಯೂಸಿಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ರಾಮೋಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾಗಿ ಮಹೇಶ್ ಅವಿರೋಧ ಆಯ್ಕೆ. ಕೆ ಗೊಲ್ಲಹಳ್ಳಿ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಗೋವಿಂದರಾಜು ಅವಿರೋಧ ಆಯ್ಕೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಬೆಟ್ಟನಪಾಳ್ಯದ ಮಹೇಶ್ ಅವಿರೋಧವಾಗಿ ಇಂದು ಆಯ್ಕೆಯಾಗಿದ್ದಾರೆ. ಈ ಹಿಂದೆ ತೀರ್ಮಾನವಾದಂತೆ BH ಪ್ರಭು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ನಂತರ ತೆರವಾದ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಮಹೇಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆಯಾಗಿದೆ. ಅವಿರೋಧ ಆಯ್ಕೆಯ ನಂತರ ಸುದ್ದಿ ಮೃದಂಗದೊಂದಿಗೆ ಮಾತನಾಡುತ್ತಾ ನೂತನ ಅಧ್ಯಕ್ಷ ಮಹೇಶ್ ಅವರು, ಯಶವಂತಪುರ ಕ್ಷೇತ್ರ ಶಾಸಕ ST Somashekar ಅವರ ಆಶೀರ್ವಾದದ ಫಲ ಸದಸ್ಯನಾಗಿ ಆಯ್ಕೆಯಾಗಿದ್ದೆ, ಹಾಗೆ ಇಂದು ಅಧ್ಯಕ್ಷನಾಗಿಯೂ ಆಯ್ಕೆಯಾಗಿದ್ದೇನೆ. ಜನಪರ ಕಾರ್ಯಗಳನ್ನು ಮಾಡುವುದರ ಮೂಲಕ ಸೇವೆ ಸಲ್ಲಿಸುವುದಾಗಿ ಹೇಳಿದರು. ರಾಮಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಳಚರಂಡಿ ಕಾಮಗಾರಿಗೆ ಚಾಲನೆ ನೀಡುವುದರ ಜೊತೆಗೆ ಗ್ರಾಮ ಗ್ರಾಮಗಳಲ್ಲಿ ಈ ಖಾತಾ ಮೇಳ ಮಾಡುವುದರ ಮೂಲಕ ಗೊಂದಲಕ್ಕೆ ಕಾರಣವಾಗಿರುವ ಈ ಖಾತಾ ನೋಂದಣಿ ಸುಲಭ ಮಾರ್ಗ ನೀಡಲಾಗುವುದು ಎಂದು ತಿಳಿಸಿದರು. ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರೆ ತಮಗೆ ಅಭಿನಂದನೆಗಳು. ಆಯ್ಕೆ ಆದ ನಂತರವಾಗಿ ಈಗ ಆಯ್ಕೆಯಾಗಿರೋದಕ್ಕೆ ಏನು ಅನ್ನಿಸ್ತಾ ಇದೆ?
ಮೊದಲಾಗಿ ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡರು ಅವರ ಆಶೀರ್ವಾದದಿಂದ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡೋಕ್ಕೂ ಆಗಿದ್ದು, ಅವರೇ ಆಶೀರ್ವಾದದಿಂದ ನಾನು ಅಧ್ಯಕ್ಷ ಆಗಿರೋದು. ಎರಡನೇದಾಗಿ ನಮ್ಮ ವೇಣುಗೋಪಾಲ್ ಅವರು, ನಮ್ಮ ಚೇತನ್ ಅವರ ಸಹಕಾರ ಮತ್ತು ಮುಂಚೆ ಪ್ರಭು ಅವ್ರ ಸಹಕಾರ, ಅವರಿಂದ ನಾನು ಅಧ್ಯಕ್ಷ ಆಗಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಈಗ ರಾಮೋಹಳ್ಳಿಯಲ್ಲಿ ಏನೇನು ಆಲೋಚನೆ ಇಟ್ಕೊಂಡಿದ್ದಾರೆ? ಯಾಕೆಂದರೆ ನೀವು ಕೆಲಸ ಮಾಡೋದ್ರಲ್ಲಿ ಎತ್ತಿದ ಕೈ, ಸಾಕಷ್ಟು ಬೆಂಬಲನೂ ಇದೆ ನಿಮಗೆ. ಏನೇನು ಈಗ ಕಾಮಗಾರಿಗಳು ಅಥವಾ ಬಾಕಿ ಇರೋಂಥದ್ದು ಏನು ಬಗೆಹರಿಸ್ತೀರಿ, ಏನು ಆಲೋಚನೆ ಇದೆ?
ಮೊದಲಾಗಿ ಮೂಲಭೂತ ಸೌಕರ್ಯ, ಕುಡಿಯೋ ನೀರು, ಕಾಯಿನ್ ಬೂತದೊಂದು ಎಲ್ಲರಿಗೂ ವಾಟರ್ದೊಂದು ಫ್ರೀಯಾಗಿ UGDದು, ಮತ್ತು ಶಾಸಕರು ನನ್ನ ಸೌಭಾಗ್ಯ ಅಂತಲೇ ಹೇಳಬೇಕು.
14 ಕೋಟಿ ಯುವಕರ ಪೂಜೆ ಮಾಡಿಸ್ಬೇಕು ಅಂತ MLA ಅವರು
ಒಂದು 14 ಕೋಟಿದು ರಾಮೋಹಳ್ಳಿ ವಿನಾಯಕ ನಗರಕ್ಕೆ 14 ಕೋಟಿದು UGD ಕಾಮಗಾರಿನ ಈಗ ಸದ್ಯದಲ್ಲೇ ಗುದ್ಲಿ ಪೂಜೆ ಶಾಸಕರ ನೇತೃತ್ವದಲ್ಲಿ ಗುದ್ಲಿ ಪೂಜೆ ಮಾಡ್ತಾಯಿದ್ದೀವಿ.
ರಾಮೋಹಳ್ಳಿ ವಿನಾಯಕ ನಗರ. ಹಾಗೆ ಒಂದು ಜನಸ್ಪಂದನ ಕಾರ್ಯಕ್ರಮ.
ಅದೊಂದು ಜನಸ್ಪಂದನ ಕಾರ್ಯಕ್ರಮವೂ ಇರುತ್ತೆ ಅದರಲ್ಲಿ. ನೆಕ್ಸ್ಟು ಈಗ ಈ ಖಾತೆದು ಒಂದು ಸ್ವಲ್ಪ ಎಲ್ಲ ಕಡೆಯಲ್ಲೂ ಇದಾಗ್ತಾ ಇದೆಯಲ್ಲ, ಅದೊಂದು ಗ್ರಾಮ ಗ್ರಾಮಗಳಿಗೆ ಹೋಗಿ ಆಂದೋಲನ ಟೈಪ್ ಮಾಡಿ ಶಾಸಕರ ನೇತೃತ್ವದಲ್ಲಿ ಎಲ್ಲರಿಗೂ ವಿತೌಟು ಇದಿಲ್ದಂಗೆ ಎಲ್ಲರಿಗೂ ಈ ಖಾತಾ ಬರೋಂಗೆ ಮಾಡಿಕೊಡೋದು.
ಮಾಜಿ ಅಧ್ಯಕ್ಷ ವೇಣುಗೋಪಾಲ್ ಮಾತನಾಡಿ, ನಾನು ಎನ್ನುವ ದೃಷ್ಟಿಯಿಂದ ರಾಮೋಹಳ್ಳಿಯಲ್ಲಿ ಇದುವರೆಗೆ ರಾಜಕೀಯ ಚಟುವಟಿಕೆಗಳು ನಡೆದಿಲ್ಲ. ಹಾಗಾಗಿ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆಗಳಾಗುತ್ತಿವೆ ಎಂದು ಹೇಳಿ ಅಭಿವೃದ್ಧಿ ದೃಷ್ಟಿಕೋನ ಒಂದೇ ನಮ್ಮದು ಎಂದು ತಿಳಿಸಿದರು. ವೇಣುವರ ರಾಮೋಹಳ್ಳಿ ಅಂತಂದರೆ ವೇಣು ವೇಣು ಅಂದ್ರೆ ರಾಮೋಹಳ್ಳಿ ಅಂತ ಆಗೋಗ್ಬಿಟ್ಟಿದೆ ರಾಜಕಾರಣದೊಳಗೆ. ಎಷ್ಟೇ ಸೀನಿಯರ್ಗಳಿದ್ದರೂ ಕೂಡ ನೀವು ಅಧ್ಯಕ್ಷರಾಗಿದ್ರಿ, ನಿಮ್ಮ ಮನೆಯವರು ಅಧ್ಯಕ್ಷರಾಗಿದ್ರಿ, ಎಲ್ಲೋ ಒಂದು ಕಡೆ ಸ್ಥಾನ ಬಿಟ್ಕೊಡ್ಬೇಕಾದ್ರೆ ರಾಜಕಾರಣಿಗಳಿಗೆ ಆಗಲ್ಲ ಅಂತ ಅಂದರೆ ನೀವು ಭಾಳ ಸುಲಭವಾಗಿ ಸ್ಥಾನವನ್ನು ತ್ಯಜಿಸ್ತೀರಿ, ಮಾತು ಕೊಟ್ಟೆ ನಡ್ಕೋತೀರಿ, ಹೇಗೆ ಅಂತ?
ಅದು ನಾನು ಅನ್ನೋದಲ್ಲ, ಇದು ನಾನಾಗಬೇಕಾದ್ರೂ ಕೂಡ ನಮ್ಮ ಮನೆಯವರಾಗಿ ಬಿಡೋದ್ರೆ ಸೋಮಶೇಖರ್ ಸಾಹೇಬ್ರೇ ಕಾರಣ, ಮತ್ತು ನಮ್ಮ ಪಂಚಾಯತಿ ಅಭಿವೃದ್ಧಿ ಬೇಕಾದ್ರೂ ಅವರೇ ಕಾರಣ. ನಮ್ಮ ಟೀಮೆಲ್ಲ ಇಷ್ಟು ಒಗ್ಗಟ್ಟಾಗೈತೆ ಅಂತ ಅವ್ರ ಮಾರ್ಗದರ್ಶನ ಕಾರಣ. ಇವತ್ತು ನಾನಾಗಿರೋದು ಎಷ್ಟು ಸಂತೋಷನ, ಹಿಂದೆ ನಮ್ಮ ಮಹೇಶ್ ಆಗಿರೋದು ನಾನಾದಂಗೆ, ಪ್ರಭು ಆದಾಗೂ ನಾನಾದಂಗೆ, ಯಾರೂ ಕೂಡ ನಮ್ಮಲ್ಲಿ ನಾನು ಅನ್ನೋದು ಬರೋದಿಲ್ಲ, ನಾವು ಅಂತ ಟೀಮ್ ವರ್ಕೊಂಡು ಮಾಡ್ತೀವಿ. ಜೊತೆಗೆ ನಮ್ಮ ಚೇತನ್ ಇದ್ದಾನೆ, ಎಲ್ಲ ನಮ್ಮ ಟೀಮು, ನಮ್ಮ ಕುಮಾರ್ ಇರ್ಬೋದು, ಮತ್ತೊಬ್ರು ಇರ್ಬೋದು, ಎಲ್ಲ ಸ್ನೇಹಿತರ ಟೀಮು ತುಂಬ ಚೆನ್ನಾಗಿದೆ. ನಮ್ಗೆ ಬರೀ ಪಂಚಾಯತಿಗೋಸ್ಕರ ನಾವು ಇದು ಮಾಡ್ತಾಯಿಲ್ಲ, ಸೋಮಶೇಖರ್ ಬೆಂಬಲಿಗರು ಅವ್ರ ಜೊತೆ ಇರಬೇಕು, ಅವ್ರ ಅಭಿವೃದ್ಧಿ ಇದು ಒಂದೇ ಗುರಿ ನಮಗೆ. ಹಾಗಾಗ್ಬಿಟ್ಟು ಇಷ್ಟು ದಿವಸ ನಾನು ಆ ಚೇರ್ಮನ್ ಆಗಬೇಕು ಇಲ್ಲ ಕೊನೆಯವ್ರು ಆ ಭಾವನೆನೇ ಬರಲ್ಲ. ಲಾಸ್ಟ್ ಟೈಮ್ ನಮ್ಮ ಮನೆಯವ್ರಾಗಬೇಕಾದ್ರೆ ಮಹೇಶ್ ಅವ್ರ ಫಸ್ಟ್ ಅವಕಾಶ ಆಯಿತು ಅದಕ್ಕೆ ಉಪಾಧ್ಯಕ್ಷ ಆಗೋದಕ್ಕೆ, ಬೇಡ ಫಸ್ಟ್ ನೀವು ಆಗ್ಬಿಡಿ ಆಮೇಲೆ ನೆಕ್ಸ್ಟ್ ನಾನು ಆಗ್ತೀನಿ ಅಂತ ಆ ಥರ ಒಳ್ಳೆ ಗುಣ ಅಂತಾರೆ. ಇದಕ್ಕೆ ಮುಂಚೆನೂ ಕೂಡ ಅವ್ರಿಗೆ ಅವಕಾಶ ಆಯಿತು, ಆವಾಗಲೂ ಅಷ್ಟೇ, ಅವಾಗ ಅನುಸರಿಸ್ಕೊಂಡು ಬೇಡ ಅವಕಾಶ ಬಂದಾಗ ನಂಗೆ ಸಿಗಲಿ ಬಿಡ್ರಿ, ಈ ಸರಿ ಪ್ರಭುನೇ ಆಗಲಿ ಅಂದ್ಬಿಟ್ಟು ಅವಾಗ ಕೂಡ ತ್ಯಾಗ ಮಾಡಿದ್ದಾರೆ. ಇವತ್ತು ಭಗವಂತ ಹುಡ್ಕೊಂಬಂದು ಅದು ಅವಕಾಶ ಕೊಟ್ಟಿದ್ದಾನೆ. ಅವರಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಾದ್ರೆ ಎಸ್ಪೆಷಲಿ ನಮ್ಮ 14 ಕೋಟಿ ಇದು ಆಗಲೇ ಸುಮಾರು ಒಂದು ತಿಂಗಳಾಯಿತು ಪೂಜೆ ಮಾಡಬೇಕಾಯ್ತು ಈ ಗ್ಯಾಪಲ್ಲೇ. ಬೇಡ ಮಹೇಶ್ ಅವ್ರ ಅಧ್ಯಕ್ಷ ಆಗಿಬಿಡಲಿ, ಅವ್ರ ಕೈಲೇ ಪೂಜೆ ಮಾಡಿಸೋಣ, ಒಳ್ಳೆ ಜನಸ್ಪಂದನ ಕಾರ್ಯಕ್ರಮ ಮಾಡಿ ಏನು ಸರ್ಕಾರಿ ಸವಲತ್ತು ಸಿಗುತ್ತೆ ಅಷ್ಟು ಕೂಡ ಇವರ ಅಧ್ಯಕ್ಷತೆಯಲ್ಲೇ ಆಗಲಿ, ಒಳ್ಳೆ ಕಾರ್ಯಕ್ರಮ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಟೂರ್ ಹೋಗಬೇಕು ಅಂದ್ಕೊಂಡಿದ್ವಿ. ನೀವು ಟೂರ್ಗೆ ಹೋಗ್ಬಿಡ್ರಪ್ಪ, ಫಸ್ಟ್ ಜನಸೇವೆ ಮಾಡಿರಿ, ಒಳ್ಳೆ ಕೆಲಸ ಮಾಡಿ, ಆಮೇಲೆ ಬೇಕಾದ್ರೆ ಯೋಚನೆ ಮಾಡೋಣ ಅಂದ್ಬಿಟ್ಟು ಅವ್ರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಅವ್ರಿಗೆ ನಾವು ಎಷ್ಟು ಹೇಳೋದು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ.
ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಚೇತನ್ ಗೌಡ, ಚಂದ್ರಪ್ಪ, ರವಿಕುಮಾರ್, ಯಲ್ಲಪ್ಪ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಕೆಆರ್ ಗೋವಿಂದರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಿಟ್ಟಪ್ಪ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ತೆರವಾದ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ಗೋವಿಂದರಾಜು ಆಯ್ಕೆಯಾಗಿದ್ದು, ಕ್ಷೇತ್ರದ ಶಾಸಕ ಸೋಮಶೇಖರ್ ಸಹಕಾರ ಹಾಗೂ ಆಶೀರ್ವಾದದಿಂದ ಅವಿರೋಧ ಆಯ್ಕೆಗೆ ಕಾರಣವಾಗಿದ್ದು ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸಿದ್ದಾರೆ.
ಕೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಚುನಾವಣೆಗೆ ನಮ್ಮ ಹಿರಿಯರಾದಂಥ ನಮ್ಮ ಜನಪ್ರಿಯ ಶಾಸಕರು, ಮಾಜಿ ಸಚಿವರಾದಂಥ ಎಸ್ ಟಿ ಸೋಮಶೇಖರ್ ಸಾಹೇಬರು ನನಗೆ ಸಹಾಯ ಮಾಡಿ ಮಹೇಶ್ ಅವರ ಮಾರ್ಗದರ್ಶನದಲ್ಲಿ ಈ ಕೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಗೆ ಉಪಾಧ್ಯಕ್ಷರಾಗಿ ನನ್ನ 26 ಜನ ಸದಸ್ಯರು ಕೈ ಜೋಡಿಸಿ ಯಾವುದೇ ಒಂದು ವಿರೋಧ ಇಲ್ಲದೆ ನನ್ನ ಉಪಾಧ್ಯಕ್ಷರಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆ. ನಮ್ಮ ಸಾಹೇಬರು ಅವರು ಏನೇ ಹಾಕ್ಕೊಡ್ತಾರೋ, ಮಾರ್ಗದರ್ಶನ ಕೊಡ್ತಾರೋ ಆ ಥರ ನಡ್ಕೊಂಡು ಹೋಗೋಕ್ಕೆ ನಾನು ಬದ್ಧನಾಗಿರುತ್ತೇನೆ.
ಪಂಚಾಯಿತಿ ಅಭಿವೃದ್ಧಿಗೆ ಯಾವ ರೀತಿ ಯೋಚನೆ ಮಾಡಿದ್ದಾರೆ?
ನಾನು ನನ್ನ ಕೈಲಾದಷ್ಟು ಎಲ್ಲ ಕೆಲಸ ಕಾರ್ಯಗಳು ಮಾಡಲು ನಾನು ಇಚ್ಛೆ ಪಡ್ತೀನಿ. ಬಾಣ.
Thank you.
ಗಾಬರಿ ನಮ್ಮ ಮಾಮರು.
ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ.
ಆರುಗಳು.
ಮಾಜಿ ಅಧ್ಯಕ್ಷ ಮಹೇಶ್, ಬೆಟ್ಟಯ್ಯ, ಶಿವಣ್ಣ, ವಿಜಯಕುಮಾರ್ ಹಾಗೂ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಿಕ್ಕರಾಜು, ಮುಖಂಡರಾದ ಕೃಷ್ಣಪ್ಪ ಶುಭಾಶಯ ಕೋರಿ ಹೇಳಿಕೆ ನೀಡಿದರು.
ಕೇಗೋಲಹಳ್ಳಿ ಗ್ರಾಮ ಪಂಚಾಯತಿಗೆ ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀ ಗೋವಿಂದರಾಜು ಅವರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡವರ ಮಾರ್ಗದರ್ಶನದೊಂದಿಗೆ ಇವತ್ತು ಕೇಗೋಲಹಳ್ಳಿ ಗ್ರಾಮ ಪಂಚಾಯತಿಗೆ ನಮ್ಮ ಕಿಟ್ಟಣ್ಣವರು ಮೊದಲು ಉಪಾಧ್ಯಕ್ಷರಾಗಿದ್ದರು. ಅವರು ತುಂಬ ಅದ್ಭುತವಾಗಿ ಎಲ್ಲ ಕಾರ್ಯಕಲಾಪಗಳನ್ನ ನಡೆಸ್ಕೊಂಡು ಬಂದು ಈಗ ಅವರು ಮತ್ತೊಬ್ಬರಿಗೂ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಮಾರ್ಗದರ್ಶನ ನೋಡಿ ಅವ್ರ ಮುಂದಾಳತ್ವದಲ್ಲೇ ಈ ಚುನಾವಣೆ ಕೂಡ ನಡೆದು ಗೋವಿಂದರಾಜು ಅವ್ರಿಗೆ ಈ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಪಂಚಾಯಿತಿಯ ಎಲ್ಲ ಸದಸ್ಯರು ಕೂಡ ಅವ್ರಿಗೆ ತುಂಬ ಬೆಂಬಲವನ್ನು ಸೂಚಿಸಿದ್ದಾರೆ. ಅದೇ ರೀತಿ ಮುಂದೆ ಎಲ್ಲ ಜನಪರವಾದ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂತ ತುಂಬ ವಿಶ್ವಾಸದಿಂದ ಎಲ್ಲರೂ ಮಾಡಿದ್ದಾರೆ. ಅದೇ ರೀತಿ ನಡ್ಕೊಂಡು ಹೋಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮತ್ತೇನು ನಮ್ಮ ಕೇಗೋಲಹಳ್ಳಿ ಪಂಚಾಯಿತಿಯ ಉಪಾಧ್ಯಕ್ಷರನ್ನ ಗೋವಿಂದರಾಜು KR ಅನ್ನೋರನ್ನ ಆಯ್ಕೆ ಮಾಡಿದ್ದೀವಿ. ಪಂಚಾಯಿತಿ ಒಳಗೆ ಎಲ್ಲರೂ ಒಗ್ಗಟ್ಟಾಗಿ ಒಟ್ಟಾರೆ ಹೋಗ್ಬೇಕು ಅಂತೇಳಿ ಈ ಒಂದು 5 ವರ್ಷ ಅವಧಿ ಕೂಡ ಇದೇ ರೀತಿ ಈಗ ನಾವು ಮೂರು ಜನ ಅಧ್ಯಕ್ಷರು ಮಾಡಿದ್ದೀವಿ.
ಗುರು ಬರ್ರಿ ಬಾಯ್.
ಈಗ ಮೂರನೇವರು ಉಪಾಧ್ಯಕ್ಷರು.
ನೀನ್ ಬೇಡಪ್ಪ, ಬಾಪ ಇಲ್ಲಿ ನಿಂತ್ಕಪ್ಪ.
ಒಟ್ಟಾರೆ ಒಗ್ಗಟ್ಟಾಗಿ ಎಲ್ಲರೂ ಹೋಗ್ಬೇಕು, ಯಾವುದೇ ವಿರೋಧ ಬೇಡ ಅಂತ ಹೇಳಿ ಎಲ್ಲ ಒಟ್ಟಾರೆ ಕೆಲಸ ಮಾಡಿಕೊಂಡು 27 ಜನರು ಸೇರ್ಕೊಂಡು ಮಾತಾಡಿಕೊಂಡು ನಾವು ಈ ಒಂದು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ.
ನೀನ್ ಮುಂದೆ ಬಾ.
ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಈ ಮೂಲಕ ಅವರು ಒಳ್ಳೆ ಕೆಲಸ ಕಾರ್ಯ ಮಾಡಿ ನಮ್ಮ ಪಂಚಾಯತಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರ ಜೊತೆಗೂಡಿ ಕೆಲಸ ಮಾಡಿ ಅಂತ ಹೇಳಿ ಆಯ್ಕೆ ಮಾಡಿದ್ದೀವಿ ಸರ್.
ಉಪಾಧ್ಯಕ್ಷರು ಗೋವಿಂದರಾಜರು ಆಯ್ಕೆಯಾಗಿದ್ದಾರೆ. 27 ಜನ ಸೇರಿ ಒಟ್ಟಿಗೆ ಅವ್ರನ್ನ ಆಯ್ಕೆ ಮಾಡಿ MLA ಸಾಹೇಬರು ಆಶೀರ್ವಾದದಿಂದ ಆಯ್ಕೆ ಮಾಡಿ ಅವ್ರನ್ನ ಉಪಾಧ್ಯಕ್ಷರನ್ನ ಮಾಡಿದ್ದೀವಿ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಬ್ಬರು ಒಟ್ಟಿಗೆ ಒಟ್ಟು ಕೂಡಿ ಒಳ್ಳೆ ಕಾರ್ಯಕ್ರಮಗಳು, ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಮುಗಿಸ್ತೀನಿ.
ಏನು ಕೇಗೋಹಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಿಗೆ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಇವತ್ತು ನಮ್ಮ ಶಾಸಕರಾದ ಜನಪ್ರಿಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಮತ್ತೆ ಮಾಜಿ ಸಚಿವರಾದ ಸೋಮಶೇಖರ್ ಮಾರ್ಗದರ್ಶನ ಹಾಗೂ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ 27 ಜನನು ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಆಯ್ಕೆ ಗೋವಿಂದರಾಜ್ ಅವ್ರನ್ನ ಸಹಕಾರ ಮಾಡಿದ್ದಾರೆ. ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಅವರು ಉಪಾಧ್ಯಕ್ಷರು ಒಳ್ಳೆ ಈ ಗ್ರಾಮ ಪಂಚಾಯತಿಗೆ ಜನಪರ ಒಳ್ಳೆಯ ಕೆಲಸ ಮಾಡ್ತಾರೆ ಅಂತ ನಾನು ಆಶಿಸ್ತಾ ಒಳ್ಳೇದಾಗ್ಲಿ, ಅವ್ರಿಗೆ ಶುಭ ಕೋರ್ತೀನಿ ಸರ್.
ಹಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ನಮ್ಮ KR Govindaraj ಅವರು ಆಯ್ಕೆಯಾಗಿದ್ದಾರೆ. ನಮ್ಮ 27 ಜನ ಸದಸ್ಯರು ಪಕ್ಷ ಭೇದ ಇಲ್ಲದೆ ಇದುವರೆಗೂ ಎಲ್ಲ ಒಂದೇ ಅಂದ್ಕೊಂಡು ನಮ್ಮ ಮುಂದೆನೂ ಹಂಗೆ ಆಗಿದ್ರು, ಹಿಂದೆನೂ ಹಂಗೆ ಆಗಿದ್ರು, ಈಗೂ ಹಂಗೆ ಮಾಡಿ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಒಳ್ಳೆ ಕೆಲಸ ಮಾಡ್ತಾರೆ. ಎಲ್ಲ ಇರೋರೆಲ್ಲ ಒಳ್ಳೆ ಆಕ್ಟಿವ್ ಆಗಿದ್ದಾರೆ, ಎಲ್ಲ ಸೀನಿಯರ್ ಮೆಂಬರ್ಗಳಿದ್ದಾರೆ, ಎಲ್ಲ ಆಕ್ಟಿವ್ ಆಗಿ ಕೆಲಸ ಮಾಡಿ ಪಂಚಾಯತಿನ ಅಭಿವೃದ್ಧಿ ಕಡೆಗೆ ತಗೊಂಡೋಗ್ಲಿ ಅನ್ನೋದು ನಮ್ಮ ಆಶಯ.
ಕೇಗರಳ್ಳಿ ಗ್ರಾಮ ಪಂಚಾಯತಿಯಿಂದ ನಮ್ಮ ಉಪಾಧ್ಯಕ್ಷರಾಗಿ ನಮ್ಮ ಗೋವಿಂದಣ್ಣವರು, ಗೋವಿಂದರಾಜ್ ಅವರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಕುಟುಂಬನವರು ರಾಜಕಾರಣ ಇಲ್ಲೇ ಹಿನ್ನೆಲೆ ಉಳ್ಳಂಥವ್ರು, ಒಳ್ಳೆಯದಾಗಲಿ. ಇನ್ನು ಉಳಿದಂಥ ಅವಧಿ ಒಂದು 6-7 ತಿಂಗಳಿರ್ಬೋದು ಗ್ರಾಮ ಪಂಚಾಯತಿ ಅವಧಿ, ಒಳ್ಳೆಯ ಗ್ರಾಮ ಪಂಚಾಯತಿಲಿ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. ಅವ್ರಿಗೆ ಒಳ್ಳೆಯದಾಗಲಿ.
ಗೋವಿಂದರಾಜು ಅವರಿಗೆ ಮುಂಚೆನೇ ಆಗ್ಬೇಕಾಯ್ತು, 2 ವರ್ಷದಿಂದೇನೆ ಆಗಲಿಲ್ಲ ಪಾಪ. ಈಗ 6 ತಿಂಗಳಿದ್ದಂಗೆ ಕೊಟ್ಟಿದ್ದಾರೆ. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಜನಗಳಿಗೆ ಇನ್ನೂ ಮುಂದೆ ಒಳ್ಳೆಯ ಸೇವೆ ಮಾಡಬೇಕಂತೇಳಿ ಶುಭಾಶಯನ ಕೋರ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಮುಖಂಡರು ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು.